ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಬೆಳಗ್ಗೆ ವೆಂಕಟೇಶ್ ಇವತ್ತು ಕುತ್ಕೊಬಿಟ್ಟಿದ್ದಾನೆ ಅಂದ್ಕೊಂಡ್ರೆ ಕುತ್ಕೊಂಡಿಲ್ಲ ಕಣ್ರಿ. ಏನಂದರೆ ಮಾಮೂಲಿ ಕಳೆ ಕ್ಲೀನ್ ಮಾಡ್ತಾ ಇದ್ದೀವಿ. ಎಲ್ಲಪ್ಪ ಅಂದ್ರೆ 2 ದಿನದಿಂದ ಆಲ್ಮೋಸ್ಟ್ ನೋಡಿದ್ರಲ್ಲ, ಇದೇ ರೀತಿಯಾಗಿ ಬೈಲಾಗ ಬೆಳೆದಿರೋ ಒಂದು ಕಳೆನ ಈ ಕಡೆ ಟಿಲ್ಲರ್ ಓಡ್ಸೋಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾನು ಕುಡ್ಗೋಲಲ್ಲಪ್ಪ, ಹಾಂ ಈ ಥರ ಕುಡ್ಗೋಲಲ್ಲಿ ಜೌರ್ತಾ ಇದ್ದೀವಿ. ಇವಾಗ ಜೌರಿರೋ ಬೈಲು ಬಂದು ಈ ರೀತಿಯಾಗಿದೆ. ಅಂದರೆ ಮೇಲಿನ ಟಾಕು ತೊಂಡೆ ಗಿಡನೂ ಖಾಲಿ ಆಯಿತು, ಮತ್ತು ಈ ಆಗಲ ಗಿಡ ಇದು ಕೂಡ ಖಾಲಿ ಆಯಿತು. ಇನ್ನು ಉಳಿದಿರೋದೆಲ್ಲ ಅಂದರೆ ಇಷ್ಟು ಮಾತ್ರ ಉಳಿದಿದೆ. ಇದನ್ನು ಸಂಜೆ ಅಷ್ಟೊತ್ತಿಗೆ ಕ್ಲೀನ್ ಮಾಡಬೇಕು ಅಂತ ನಾನು ಮತ್ತು ನಮ್ಮಮ್ಮ. ಅಮ್ಮ ನೀನು ಸ್ವಲ್ಪ ಫೇಸ್ ಕಟ್ ತೋರ್ಸಮ್ಮ. ಓ ಸೂಪರ್ ಫಿಗರ್ ಬಿಡು ನೀನು. ಇವಾಗ ಇಬ್ಬರು ಕೂಡ ಈ ಥರ ಒಂದು ಕೆಲಸ ಮಾಡೋಕ್ಕೆ ಬಿಡ್ದಿದ್ದೀವಿ. ಬೆಳಗ್ಗೆ ಬಂದಿದ್ದು ಆಲ್ಮೋಸ್ಟ್ 2 ಸಲ ಆಯಿತು. ಈಗ ಸಮಯ ಬಂದು ಒಂದು 8 ಗಂಟೆ ಆಗಿದೆ. ಇನ್ನು ನೋಡೋಣ, ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬೇಕು ಅಂತ ತಿಳ್ಕೊಂಡಿದ್ದೀವಿ. ಆದರೆ ಏನು ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಓಕೆ, ಮಾಡೋಣ ಬಿಡಿ ನಿಧಾನಕ್ಕೆ. ಯಾಕಪ್ಪ ನಿಧಾನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಯಾರು ನಮ್ಮನ್ನು ಹೇಳೋರಿಲ್ಲ, ಕೇಳೋರಿಲ್ಲ, ಬಾಸ್ ಇಲ್ಲ, ಮ್ಯಾನೇಜರ್ ಇಲ್ಲ, ಯಾರೂ ಇಲ್ಲ. ಇಲ್ಲಿ ನಾವೇ ಯಜಮಾನ್ರು, ನಾವೇ ಆಳುಗಳು ಅಲ್ವಾ? ಅದಕ್ಕಾಗಿ ಓಕೆ, ಒಂದಿನ ಆಗೋದು 2 ದಿನ ಆಗಲಿ, ನೋ ಪ್ರಾಬ್ಲಮ್. ನಮ್ಮ ಅಪ್ಪನ ಗಂಟು ನಮ್ಮ ತಾತನ ಗಂಟು ಏನೂ ಓಡೋಗೋದಿಲ್ಲ, ಅವ್ರ ಗಂಟುಗಳಲ್ಲೇ ಇರ್ತೈತೆ ಅಲ್ವಾ? ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೋ ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತೇನೋ ಗೊತ್ತಿಲ್ಲ, ಅವ್ನ ಎಂಡ್ರು ಬೇಗ ಓಡಿಸ್ಬಿಟ್ಟಿದ್ದಂಗೆ ಅವಳೆ ಲೈನ್ ಮ್ಯಾನ್ ಎಂಡ್ರು. ಆಲ್ಮೋಸ್ಟ್ 8 ಗಂಟೆಗೆ ಕರೆಂಟ್ ಕೊಟ್ಟಿದ್ದಾನೆ. ಇವತ್ತು 12:30 ಕರೆಂಟ್ ಕೊಡಬೇಕಾಗಿದ್ದು ಅಂಥದ್ದು 8 ಗಂಟೆಗೆ ಕೊಟ್ಟಿದ್ದಾನೆ. ಓಕೆ, ಏನೋ ಗೊತ್ತಿಲ್ಲ, ಹೋಗಿ ಮೋಟ್ರ್ ಆನ್ ಮಾಡಿ ತೋಟಕ್ಕೆ ನೀರು ಹಾಯ್ಸೋಣ ಬನ್ನಿ. ಅಮ್ಮ ಮೋಟ್ರ್ ಆನ್ ಮಾಡ್ಬಿಡ್ತೀನಿ, ಆನ್ ಮಾಡ್ಬಿಡ್ತೀನಿ ನೀನು. ಅಯ್ಯ, ಹುಡ್ದಾಗಿಂದ ತೋಟ ಕೆಲಸ ಮಾಡಿದ್ಯಾ ಮಾಡಿದ್ಯಾ ಅಂತ ಒಂದು ಮೋಟ್ರ್ ಆನ್ ಮಾಡೋಕ್ಕೆ ಬರಲ್ಲ ಬಿಡು ನಿಂಗೆ. ಒಂದು ಗೇಟ್ ವಾಲ್ ತಿರ್ಸೋಕೆ ಬರಲ್ಲ, ಒಂದು ಮೋಟ್ರ್ ಆನ್ ಮಾಡೋಕ್ಕೆ ಬರಲ್ಲ. ಓಕೆ, ಇವಾಗ ನೋಡ್ತಾ ಇರ್ಬೋದು ಕರೆಂಟ್ ಆಲ್ಮೋಸ್ಟ್ ಬಂದಿದೆ. ಇವಾಗ ಮೋಟ್ರ್ ಆನ್ ಮಾಡಬೇಕು. ಸೊ ಇದು ಬೋರ್ ಮೋಟ್ರಿಗೆ ಏನೋ ಡಬ್ಬ ಇಕ್ಕಿದ್ದೀವಿ, ಆದರೆ ಸಂಪ್ ಮೋಟ್ರಿಗೆ ಇನ್ನೂ ಡಬ್ಬ ಇಕ್ಕಲಿಲ್ಲ. ಸುಮಾರು ಒಂದು 12 ವರ್ಷಗಳಿಂದ ಹಿಂಗೆ ಇದೇ ಥರ ಬೇಸನ್ಗಳು ಗೊಬ್ಬರ ಹಾಕೊಂಡು ಬಂದಿದ್ದೀನಿ, ಮಳೆಗೆ ನೆನೆಬಾರ್ದು ಅಂತ. ನೋಡಿದ್ರ ನಾನು ಎಷ್ಟು ಕಂಜೂಸ್ ಅಂತ. ಓಕೆ, ಸಂಪ್ ಮೋಟ್ರ್ ಆನ್ ಮಾಡಿದ್ದೀನಿ, ಪೂರ್ತಿ ನೀರು ಸಂಪಿಗೆ ಓಡ್ತಾ ಇದೆ. ಇದರಲ್ಲಿ ಅರ್ಧ ನೀರು ತೋಟಕ್ಕೆ ಬಿಟ್ಕೊಂತೀನಿ, ಇನ್ನು ಅರ್ಧ ನೀರು ಸಂಪಕ್ಕೆ ಬಿಟ್ಕೊಂತೀನಿ. ಪೂರ್ತಿ ಬಿಡೋಕ್ಕೋದ್ರೆ ಗೇಟ್ ವಾಲ್ ಎಲ್ಲ ಅಂದ್ರೆ ಅಲ್ಲಿ ಕಿತ್ಕೊಂತೈತೆ. ಓಕೆ, ಸಾಕು ತೋಟಕ್ಕೆ. ಇನ್ನು ಮಿಕ್ಕಿದ್ದು ಸಂಪು ಕೊಡ್ತಾ ಇರಲಿ. ಇವಾಗ ಯಾವುದಕ್ಕಪ್ಪ ನೀರು ಓಡ್ತಾ ಇರೋದಂದರೆ ಆಗಲ್ ಗಿಡಕ್ಕೆ ನೀರು ಓಡ್ತಾ ಇದೆ.
ಜಾಸ್ತಿ ಹೊತ್ತೇನು ಬಿಡೋದಿಲ್ಲ, ಸ್ವಲ್ಪ ಹೊತ್ತು ಬಿಡ್ತೀನಿ. ಯಾಕಂತ ಹೇಳಿದ್ರೆ ತ್ಯಾಮ ಇದೆ, ಆಲ್ಮೋಸ್ಟು ತ್ಯಾಮ ಏನೋ ಇದೆ, ಆದರೆ ಹಿಂಡಿ ಆನೆ ಮರಕ್ಕೆಲ್ಲ ಹಾಕಿದ್ದೀನಲ್ವ, ಸ್ವಲ್ಪ ಕರಗಲಿ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ತ್ಯಾಮ ಮಾಡ್ತೀನಿ. ಒಂದು ಅಮ್ಮಮ್ಮ ಅಂದರೆ ಒಂದು 20 ನಿಮಿಷ ಬಿಡೋಣ, ಅದಾದಮೇಲೆ ಆಫ್ ಮಾಡಿಬಿಡೋಣ, ಸಾಕು. ತ್ಯಾಮ ಜಾಸ್ತಿ ಆದರೆ ಪ್ರತಿಯೊಂದು ಬೆಳೆಗೂ ತೊಂದರೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಸಮಯ ಬಂದು ಈಗ 10 ಗಂಟೆ ಆಗಿದೆ. ಇವಾಗ ಊಟದ ಟೈಮು, ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬಂದು ಆ ಮೂಲೆ ಕಾಣಿಸ್ತಾ ಇದೆಯಲ್ಲ, ಆ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಇವಾಗ ಆಲ್ಮೋಸ್ಟ್ ಇಲ್ಲಿ ಗಂಟ ಬಂದಿದ್ದೀವಿ. ಇನ್ನು ಊಟ ಮುಗಿಸಿ ಅಲ್ಲಿ ಗಂಟ ಹೊರ್ಟೋಗ್ತೀವಿ. ಸಂಜೆ ಅಷ್ಟೊತ್ತಿಗೆ ಮುಗ್ಸಾಕ್ಬಿಡ್ಬೇಕು ಅಂತ ಐಡಿಯಾ ಇದೆ, ನೋಡೋಣ ಏನಾಗುತ್ತೋ. ಈಗ ನಮ್ಮಮ್ಮ ತಟ್ಟೆ ಎಲ್ಲ ತೊಳ್ಕೊತಾ ಇದ್ದಾರೆ. ತಟ್ಟೆ ಎಲ್ಲ ತೊಳ್ಕೊಂಡು ಬಾಯೆಲ್ಲ ತೊಳ್ಕೊಂಡು ನೀರಿಡ್ಕ.
ಹಿಡ್ಕೊಂಬ.
ಹ್ಞೂ, ಯಾಕೆ ಬಂದ್ಬಿಡು,
ಒಂದಿಗೆ ಒಂದು ಚೊಂಬು
ನೀರು ಹಿಡ್ಕ ಹೋಗಮ್ಮ, ಕುಡಿಯೋಕೆ ನೀರು ಬಿಡಣಮ್ಮ.
ಚೊಂಬಾಗ ಇಟ್ಕೊಬ.
ಏನೊಂದು ನನ್ನ ಹೇಳ್ತೀಯ, ಹೋಗತ್ತಾಗಿ. ನಾನೊಬ್ಬನ ಸಿಕ್ಬಿಟ್ಟಿದ್ದೀನಿ ಅಮಾಯಕನು. ಓಕೆ, ನಮ್ಮ ಮನೆಯಲ್ಲಿ ಇವತ್ತು ಊಟ ಬಂದು ಹಳಸಂದಿ ಸಾರು ಮತ್ತು ರೈಸ್.
ಕ್ಯಾಮ್ ಆಯ್ತಲ್ಲ, ಎಲ್ಲಿ ಕುತ್ಕೊಬ.
ಇಲ್ಲ ಪರವಾಗಿಲ್ಲ, ಸಾಕು ಕೊಡು. ನಂಗೆ ಬೇರೆ ತಟ್ಟೆಕು ಬೇರೆ ತಟ್ಟೆಕಂದ್ರೆ ಕೇಳಲ್ಲಮ್ಮ ನೀನು.
ನಾಳೆ ಎತ್ಕೊಂಬ.
ಅನ್ನ ಎಲ್ಲ ಚಲ್ತದೆ.
ನಾಳೆ ಏನೋ ಮಾಡ್ಕೊಂಡು ಹಂಗೆ.
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಊಟ ತಿನ್ನೋಣ. ಓಕೆ ಫ್ರೆಂಡ್ಸ್, ಸಂಜೆ ಆಯಿತು. ಇವಾಗ ಎಲ್ಲ ಕ್ಲೀನ್ ಮಾಡಿದ್ದಾಗೋಯ್ತು ಆಲ್ಮೋಸ್ಟು. ನೋಡ್ತಾ ಇರ್ಬೋದು, ಇಷ್ಟು ದಿನ ಕಾಡಿದ್ದು ಬಂಗಿತ್ತು ಆಲ್ಮೋಸ್ಟು. ಇವಾಗ ಜೌರಿ ಜೌರಿ ಎಲ್ಲ ಮಟ್ಟ ಮಾಡಿ ಬಿಸಾಕಿದ್ರಿ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ತೋಟ. ಏನು ಕಾಲಿಡೋಕ್ಕೆ ಭಯ ಆಗೋದು, ಕೆಳಗಡೆ ಹುಳ ಹುಟ್ರೆ ಇದ್ರೆ ಏನು ಮಾಡೋದು ಅಂತ ಭಯ ಆಗೋದು ಕಾಲಿಡೋಕ್ಕೆ. ಇವಾಗ ನೋಡಿ ಸ್ವಲ್ಪ ನೀಟ್ಲೆಸ್ ಬಂತು. ಓಕೆ ಫ್ರೆಂಡ್ಸ್, ಎಲ್ಲ ನೀಟ್ ಮಾಡಿದ್ದಾಯಿತು. ಸುಮಾರು ಒಂದು 3 ದಿನ ಕಂಟಿನ್ಯೂ ಕೆಲಸ ಹಿಡೀತು. ಅಂತೂ ಇಂತೂ ನಮ್ಮ ಬಿಡಿ ಬೈಲೆಲ್ಲ ನಾನು ಮತ್ತು ನಮ್ಮಮ್ಮ ಇಬ್ಬರೇ ಕ್ಲೀನ್ ಮಾಡ್ಕೊಂಡು ಬಂದ್ಬಿಟ್ರೆ ಆಲ್ಮೋಸ್ಟು ಓಕೆ. ಇನ್ನು ಅದ್ರ ಕೆಲಸ ಮುಗೀತು. ಇನ್ನು ನಾಳೆಯಿಂದ ಬೇರೆ ಏನು ಕೆಲಸ ನೋಡೋಣ. ಅಬ್ಬಾಬಾಬಾ, ಈ ಸರಿ ಏನಂದರೆ 3 ದಿನ ಕೈಯಲ್ಲಿ ಹೊಡೆದು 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 ರಟ್ಟೆ ಎಲ್ಲ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಪೇಯ್ನ್ ಆಗೋಯ್ತು. ಓಕೆ, ಏನೂ ಮಾಡೋಕ್ಕಾಗಲ್ಲ, ನಮಗೆ ಪೇಯ್ನ್ ಆಗುತ್ತೆ ಅಂತ ಕುತ್ಕೊಂಡ್ರೆ ಈ ಕಡೆ ತೋಟ ನೀಟಾಗೋದಿಲ್ಲ. ಅದಕ್ಕೋಸ್ಕರ ನಮಗೇನೇ ಆಗಲಿ ಈ ಕಡೆ ಮಾಡ್ತಾ ಇರಬೇಕು. ಈ ಕಡೆ ನಮ್ಮಮ್ಮ ನುಗ್ಗೆಕಾಯಿದು ಕಡ್ಡಿಯನ್ನು ಕಿತ್ಕೊತಾ ಇದ್ದಾರಂತೆ. ಅಂದರೆ ನಮ್ಮ ಅಕ್ಕ ಹೇಳಿದ್ರಂತೆ ನುಗ್ಗೆಕಾಯಿ ಕಡ್ಡಿ ಬೇಕು ಕಿತ್ಕೋಬಾಕ ಅಂತ. ನೋಡಿ, ಅದಕ್ಕೆ ಕಿತ್ಕೊತಾ ಇದ್ದಾರೆ. ಮೌ ಅವು ಅಂಟನ ಅಂಟಾವು ಇಷ್ಟಿಷ್ಟೇ ಅವೇ.
ಬಲ್ತೈತೆ.
ಅಲ್ಲ, ಅದ್ರ ಬದಲು ಬೀಜನ ಕೊಟ್ಟಿದ್ರೆ ಉಣ್ಕ್ಯಾಣ ಅವಳು. ಹಾಂ ಹಾಂ,
ಬೀಜನ ಆಯ್ತಾ ಕಾಯಿ ಮೇಲೆ
ಮೇಲೆ ಕಾಯಿ ಇದ್ದಂಗಿಲ್ಲ. ಅಲ್ಲ, ಒಣಗಿರೋದೆಲ್ಲ ಬಿತ್ತನೆ ಮಾಡಿಕ್ಕಿದ್ದಲ್ಲ, ಏನಾಯ್ತು? ಅಲ್ಲ, ಒಣಗಿರೋ ಬೀಜನ ಎಲ್ಲ ಎತ್ ಮಾಡ್ಕೊಂಡಿದ್ದಲ್ಲ, ಏನಾಯ್ತು?
ಇಲ್ಲ ಐತೆ ನೋಡಿ ಎಷ್ಟು ಇಲ್ಲೈತೆ.
ಹಾಂ, ಏ ಹೋಗಿನ್ ಯಾರು ಕೇಳ್ತಾರೆ, ಅದೇ ಕೊಡೋಗು, ಬರೋಣ ಬರಲಿ ಬಿಡೋಣ ಬಿಡ್ಲಿ. ನಿನ್ನ ಕೈಯಾಗ ಆತೈತಾ? ಆಗಲ್ಲ ನೋಡ್ಕೊ ನಿನ್ನ ಕೈಯಾಗ.
ಯಾಕಾಗಲ್ಲ.
ಕೀಳೋ ನೋಡೋಣ.
ಕೆಳಗಡೆ.
ಒಂದು ವರ್ಷ ಬೇಕು ನಿನ್ ಕ್ಲಾಕ್ಲೆ ಅಮ್ಮ ಪ್ರೇಮಕ್ಕ, ಒಂದು ವರ್ಷ ಬೇಕು ನಿನ್ ಕ್ಲಾಕ. ಅಲ್ಲ, ಒಣಗಿರೋ ಕಾಯಿ ಎತ್ಕೊಂಡೋಗಿ ಏನೋ ಕೊಟ್ರೆ ಉಣ್ಕೆಂತಾರೆ, ಅದನ್ನು ಬಿಟ್ಬಿಟ್ಟು ನೀನು ಕಡ್ಡಿ ಎತ್ಕೊಂಡು ಹೋಗಿ ಕೊಟ್ರೆ ಅದು ಬರ್ತೈತೋ ಬಿಡ್ತೈತೋ, ಬಂದಿಲ್ಲ ಅಂದರೆ ಅವರು ಹಾಂ ಹಾಂ ಚಿಗುರು ಬಿಡ್ತದ ನಿನ್ನ ತಲಕಾಯಿ. ಚಿಗುರಕ ಎಷ್ಟಪ್ಪ ಇರ್ಬೇಕು ಗೊತ್ತೇನು? ನೀನು ಇವತ್ತೆಲ್ಲ ಕೀಳ್ತೀಯ ಹೋಗತ್ತಾಗಿ. ಓಹೋ, ಬಿದ್ದಾಯ್ತಾ ಎರಡು? ಹ್ಞೂ, ಕೊಟ್ಬಿಡೋಗು. ಅವ್ರ ತೋಟ ಸುತ್ತೂರು ಉಣ್ಕೊಂಬಿಟ್ಟ ಡೈಲಿ ನುಗ್ಗೆಕಾಯಿ ಅಡುಗೆ ಮಾಡ್ಕೊಂಡ್ಲಿ. ನಮ್ಮ ಎತ್ಕೊಂಡೋಗಿ ಕೊಟ್ಬಿಡ, ಡೈಲಿ ನುಗ್ಗೆಕಾಯಿ ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ಅಂತ ಆಡಾಡ್ಬಿಡ್ಲಿ ಅಲ್ವಾ? ಓಕೆ ಫ್ರೆಂಡ್ಸ್, ಇನ್ನು ಸಂಜೆ ಇವಾಗ 5:30 ಆಯಿತು. ಏನಂದರೆ ಬೆಳಗ್ಗೆ ಆಲ್ಮೋಸ್ಟ್ ಊಟ ತಿಂದಮೇಲೆ ಮತ್ತೆ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ಅದೇ ಹುಲ್ಜೋರೋದು ಅದನ್ನೇ ತೋರಿಸಿ ತೋರಿಸಿ 3 ದಿನದಿಂದ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತೋರಿಸಿ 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 ಅವ್ರಿಗೂ ಬೋರ್ ಎದ್ದೋಗಿರುತ್ತೆ. ನನಗೂ ಕೂಡ ವಿಡಿಯೋ ಮಾಡಿ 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 ಅದೇ ವಿಡಿಯೋ ಮಾಡಿ ಮಾಡಿ ನಮಗೂ ಕೂಡ ಬೋರ್ ಆಗಿದೆ. ಹಾಗಾಗಿ ಮಧ್ಯಾಹ್ನ ಮೇಲೆ ಮಾಡೋಕ್ಕಾಗಲಿಲ್ಲ. ಓಕೆ, ಇನ್ನು ಅದ್ರ ಕೆಲಸ ತಂಟೆ ಮುಗೀತು. ಇನ್ನು ಬೇರೆ ಕೆಲಸ ನಮಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದೆ. ಅಂದರೆ ನಮ್ಮ ರೈತರ ಕೆಲಸನೇ ಅಷ್ಟೇ ಕಣ್ರಿ. ಏನಂತ ಹೇಳಿದ್ರೆ ಎಲ್ಲ ಕೆಲಸ ಮುಗೀತು, ಬಿಡುವಾಗ ಕುತ್ಕೊಂಡೋಣ ಆರಾಮಾಗಿರೋಣ ಅನ್ನಂಗಿರಲ್ಲ. ಒಂದು ಕೆಲಸ ಮುಗ್ದಿದ್ದಾಗಿ ಸಕ್ನೆ ಇನ್ನೊಂದು ಕೆಲಸ ನಮಗೋಸ್ಕರ ಅಲ್ಲಿ ಎದುರು ನೋಡ್ತಾ ಇರ್ತೈತೆ. ನಾವೇನಾದರೂ ಲೀವ್ ತಗೋಬೇಕಂದ್ರೆ ನಮ್ಮಷ್ಟಕ್ಕೆ ನಾವೇ ರಜಾ ಹಾಕೋಬೇಕು, ಅಥವಾ ಎಲ್ಲರೂ ಹೊರ್ಗಡೆ ಹೋಗ್ಬೇಕಾ ನಮ್ಮಷ್ಟಕ್ಕೆ ನಾವೇ ರಜಾ ಹಾಕೊಂಡು ಹೊರ್ಗಡೆ ಹೊಲ್ಟ್ಬಿಡ್ಬೇಕು. ಇಲ್ಲಾಂದರೆ ನಮಗಂತೂ ಟೈಮ್ ಸಿಗೋದಿಲ್ಲ. ಅಂದರೆ ನಾನೊಬ್ಬಂದೇ ಅಲ್ಲ, ಈ ಭೂಮಿ ಮೇಲೆ ಎಷ್ಟು ಜನ ರೈತರಿದ್ದೀರೋ ಎಲ್ಲಾರ್ದು ಇದೇ ಕತೆ. ಒಂದು ಕೆಲಸ ತಪ್ಪಿದ್ರೆ ಇನ್ನೊಂದು ಕೆಲಸ ಎದುರು ನೋಡ್ತಾ ಇರ್ತೈತೆ. ಅಂದರೆ ರೈತನ ಕೆಲಸ ಹೇಗಪ್ಪ ಅಂತ ಹೇಳಿದ್ರೆ ಸಾಯೋವರೆಗೂ ಕೆಲಸ ಇದ್ದೇ ಇರುತ್ತೆ ನಮ್ಮದು. ಆ ಥರ ಕಣ್ರಿ ನಮ್ಮ ರೈತರ ಕೆಲಸ. ಓಕೆ, ಇನ್ನು ಸಂಜೆ ಆಗ್ತಾ ಬಂತು, ಹಕ್ಕಿಗಳು ಪಕ್ಷಿಗಳು ಎಲ್ಲ ಮನೆ ಕಡೆ ಹೋಗ್ತಾ ಇದ್ದಾವೆ. ಇನ್ನು ನಾವು ಕೂಡ ಮನೆ ಕಡೆ ಹೊರಡೋಣ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್ ಹೇಗಿತ್ತು ಅಂತ ಬೆಳಗಿಂದ ಸಂಜೆವರೆಗೂ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ಫಟಾಫಟ್ ಅಂತ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.